ಕಾಂಟ್ರಾಕ್ಟ್ಗಳೆಲ್ಲ ಕರೆದ್ಬಿಟ್ಟು ನಿಮ್ಗೆ ಏನ್ ಕಾಂಟ್ರಾಕ್ಟ್ ಬೇಕು ಕೊಡ್ತೀವಿ ಡಿಸ್ಟ್ರಿಕ್ಟ್ ಅಲ್ಲಿ
ಹಾಂ. ಹ್ಞೂ
ಮಾಡಿ. ಈಗ 1,000 ಕೋಟಿ ಬರೋದು ತಾಲೂಕಿಗೆ, ಅಲ್ಲೆಲ್ಲರಿಗೂ ಕೊಡ್ತೀವಿ, ಕೈಯಿಂದ ಹಾಕೊಂಡ್ ಮಾಡಿ ಈಗ
ಹ್ಞೂ ಹ್ಞೂ ಹ್ಞೂ.
ಅಂತಂದ್ರಿ.
ಅಂದರೆ ಬೂತ್ಗೆ 5 ಲಕ್ಷ ಅಂದ್ರೆ ಹೆಂಗಯ್ಯ? ಅಯ್ಯೋ, ಎಲ್ಲೂ ಜಗತ್ತಲ್ಲಿಲ್ವಲ್ಲ.
ಗುರು, ಅಲ್ಲ ಜಗತ್ತಲ್ಲಿ ಅದ್ನ ಹೇಳ್ತಾ ಇರೋದು ನಾನು. ನನ್ ಶಾಖ ವೈಬ್ರೇಟ್ ಆಗ್ಬಿಟ್ಟಿದೆ. ಬೆಂಗಳೂರು ಏನ್ ಮಾಡಿದ್ವಿ ಗೊತ್ತಾ?
ಹ್ಞೂ
ದಿನಕ್ಕೆ 5,000 ರೂಪಾಯಿ, ದಿನಕ್ಕೆ 5,000 ರೂಪಾಯಿ ಬೂತ್ಗೆ.
ಹ್ಞೂ.
ಹಾ, ಇಲ್ಲಿ ಲೆಕ್ಕ ಹಾಕೋ ಅಂದ್ರೆ ಎಷ್ಟಾಯ್ತು ನಿಮ್ಗೆ?
ಹಾಂ. ಯೋ, ಎರಡು ಎಷ್ಟು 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 ಸಾವಿರ ಬೂತವೆ?
ನೆಕ್ಸ್ಟ್ 2800 ಬೂತು.
2800 ಬೂತು ಏನೇ 150 ಕೋಟಿ.
ಲೆಕ್ಕ ಹಾಕು ನೀನು.
ಹ್ಞೂ
ಇದು ಬಿಟ್ಟು ಕೊನೆ ದಿವಸ ಎಲ್ಲರಿಗೂ ಮಟನ್ ಊಟ ಊರಲ್ಲಿ ಮಟನ್ ಕೊಡಿ ಮಾಡ್ಕೊಡಕ್ 10 ಕೊಟ್ಟರು, ಹಬ್ಬ ಮಾಡ್ಕೊಳ್ಳಿ ಅಂತ.
ಹ್ಞೂ ಹ್ಞೂ
ಏನ್ ಗುರು ದುಡ್ಡು?
ಹ್ಞೂ.
ಅವ್ರ ಮನೆಯಿಂದ ಫಸ್ಟ್ ಟೈಮ್ 100 ರೂಪಾಯಿ ಬಂದಿರೋದು ಗುರು ಆಚೆ.
ಹಾಂ
ಅವ್ರ ಮನೆಯಿಂದ ಇಷ್ಟು ವರ್ಷ ಇನ್ಕಮಿಂಗ್ ಅಲ್ವಾ,
ಹಾಂ.
ಫಸ್ಟ್ ಟೈಮ್ ಔಟ್ ಗೋಯಿಂಗ್ 100 ರೂಪಾಯಿ.
ಹ್ಞೂ. ನಿಮ್ಮಪ್ಪ ಯಾಕೆ ಹಂಗೆಲ್ಲ ಮಾತಾಡ್ತಾವನೆ ಗುರು?
ಗುರು ತಪ್ಪೇ ಇಲ್ಲ ಗುರು,
ಹಾಂ,
ತಪ್ಪೇ ಇಲ್ಲ ಮಾತಾಡೋದು ಗುರು.
ತಪ್ಪು.
ಅವಳನ್ನ ಬಿಟ್ಬಿಟ್ರೆ ಹೇಳ್ತೀನಿ ಕೇಳಿದ್ವಿ.
ಹಾಂ,
ಅವ್ರ ಗುರು ಅವ್ಳು ಮಾತಾಡೋದ್ ನೋಡಿದ್ಯಾ? 60 ವರ್ಷ ರಾಜಕಾರಣದಲ್ಲಿ ಇರೋರಂಗ್ ಮಾತಾಡೋದು, ಅವಳಂಗ್ ಮಾತಾಡ್ದಂಗೆ.
I am maturity ಕಣಯ್ಯ.
ಗುರು ಮೆಚುರಿಟಿ ಹಿಂದೆ ಯಾರು ಹೇಳ್ಕೊಡ್ತಾರೋ ಗೊತ್ತಿಲ್ಲ, ಯಾರು ಟ್ರೈನಿಂಗ್ ಕೊಡ್ತಾರೋ ಡೈಲಿ ಗೊತ್ತಿಲ್ಲ.
ಹಾಂ. ಹ್ಞೂ
ಆ ಸ್ಕಿಲ್ ನನಗೂ ನಿನ್ಗೂ ಬರಲ್ವಲ್ರಿ. ಇಷ್ಟು ವರ್ಷದಿಂದ ನಾವು ನೀವು ರಾಜಕೀಯ ಮಾಡಿದೀವಿ
ಹ್ಞೂ
ಮುಂದೆ.
ಹ್ಞೂ.
ನಾವು ಟ್ಯಾಲೆಂಟ್ ನೋಡ್ರಿ, ಹೆಂಗ್ ಬ್ಯಾಲೆನ್ಸ್ ರೀ.
ಆಯ್ತಪ್ಪ, ಆ ಯಮ್ಮನಿಗೆ ಒಂಟಿ, ಆ ಯಮ್ಮ ಒಂದೇ ಎಲ್ಲ ವಿಚಾರ ಮಾಡ್ಬೇಕಲ್ಲಪ್ಪ.
ಹ್ಮ್ ಹ್ಮ್
ಯಾಕೆ ಆ ಥರ ಪರ್ಸನಲ್ ಆಗಿ ಅಟ್ಯಾಕ್ ಯಾಕೆ ಮಾಡಬೇಕು?
ಏನ್ ಪರ್ಸನ್ ಗುರು, ಅವ್ರು ಎಷ್ಟು ಇದ್ ಮಾಡ್ತಾರೆ ಅಂದ್ರೆ, ಅಯ್ಯೋ ಸ್ಟೇಟ್ಮೆಂಟ್ ಕೊಟ್ಟ ಏನ್ ಹೇಳು?
ಏನೋ ಅಲ್ಲಿ ಕೇಳಿದೆ ನಾನು, ಮಾಯಾಂಗನೆ ಅಂತ ಏನೋ ಹೇಳಿದಿರ.
ಹೌದು, ಅಲ್ಲ ಸ್ಟೇಟ್ಮೆಂಟ್ ಕೊಟ್ರೆ ಅಂತ ಗೊತ್ತಾ? ಡೈಲಿ ಸ್ಟೇಟ್ಮೆಂಟ್ ಕೊಟ್ರೆ, ಒಬ್ಬ ಸಿಟ್ಟಿಂಗ್ MP statement ಕೊಟ್ರೆ, 40 ವರ್ಷ ರಾಜಕೀಯ ಮಾಡೋನ್ಗೆ ಅವರೊಬ್ರು 3 ತಿಂಗಳು MP ಅವ್ರ ಸ್ಟೇಟ್ಮೆಂಟ್ ನಾನು ರಿಯಾಕ್ಟ್ ಮಾಡಲ್ಲ ಅಂತ ಅಂದ್ರೆ ಇವ್ ಹೆಂಗ್ ಉರಿಬೇಕು, ಇವ್ ಹೆಂಗ್ ಉರಿಬೇಕು?
ಹ್ಞೂ ಹ್ಞೂ. ಹಾಂ. ಹ್ಞೂ ಹ್ಞೂ
40 ವರ್ಷ ಆಗಿರೋ ನನ್ನ ಕರ್ಕೊಂಡು 20 ವರ್ಷ ಎಕರೆ ಆಗಿರೋನ್ಗೆ ಇವ್ಳು ಯಾರೋ ಬಂದ್ಬಿಟ್ಟು ಅವ್ನ ಸ್ಟೇಟ್ಮೆಂಟ್ ನಾನು ರಿಯಾಕ್ಟ್ ಮಾಡಲ್ಲ ಅಂತ ಅಂದ್ರೆ ಇವ್ರಿಗೆ ಹೆಂಗ್ ಉರಿಬೇಕು?
ಹ್ಞೂ. ಹಾಂ. ಹ್ಞೂ ಹ್ಞೂ
ಈಗ ನಿಮ್ಗೆ ಹೆಂಗ್ ಉರಿಬೇಕು? ನೀನೇ ಸ್ಥಾನದಲ್ಲಿ
ಹ್ಞೂ.
ಪ್ಲೀಸ್ ಪ್ಲೀಸ್ ತಳ್ಳಿ ನಿಮ್ ಸಿಟ್ಟು ಅಂತ ಹೇಳಿ
ನನಗೇನೋ ಗೊತ್ತಿಲ್ಲಪ್ಪ, ನನಗೆ ಏನೇನಾಯಿತು ಅಂತ ನಿನ್ನಣೆ.
ನೋಡಿ. ಇವತ್ತು ಪ್ರಜ್ವಲ್ ಇವರು ನಮ್ಮ ಇವರು ಪುಟ್ಟ ಪಾಂಡವಪುರ ಪುಟ್ಟ ಸ್ವಲ್ಪ ನನಗೆ ಬಹಿರಂಗವಾಗಿ ಕ್ಷಮೆ ಯಾಚಿಸಿದ್ರು.
ಹ್ಮ್. ಏನ್ ಇನ್ಕಮ್ ಟ್ಯಾಕ್ಸ್ದೆಲ್ಲ ಸೆಂಟರ್ಗಳು ಓಪನ್ ಆಗವಂತೆ?
40 ಸೆಂಟರ್ ಓಪನ್ ಮಾಡೋದು.
ಹ್ಮ್
ತಪ್ಪು.
ಹ್ಮ್
ಅಲ್ಲ ಗುರು, ಅವರು ಸ್ಟೇಟ್ಮೆಂಟ್ ಕೊಟ್ಟರೆ ಶಿವರಾಮೇಗೌಡರು ಒಬ್ಬ 30 ವರ್ಷದಿಂದ 4-3 ಬಾರಿ MLA ಆಗಿರೋನು, ಚುನಾವಣೆ ಮಾಡೋರಿಗೆ ಅವ್ರ ಸ್ಟೇಟ್ಮೆಂಟ್ ಎಲ್ಲ ನಾನು ರಿಯಾಕ್ಟ್ ಮಾಡಲ್ಲ, ಅವ್ರ ಸ್ಟೇಟ್ಮೆಂಟ್ ಎಲ್ಲ ನಾನು ಸೀರಿಯಸ್ ಆಗಿ ಇದ್ ಮಾಡಲ್ಲ, ಅವ್ರ ನನ್ನ ಲೆಕ್ಕಕ್ಕಿಲ್ಲ ಅನ್ನೋ ಮಟ್ಟಕ್ಕೆ ಇವ್ರು ಮಾತಾಡಿದಾಗ ಅವ್ರು ರೇಟ್ ಆಗುತ್ತೆ.
ಹ್ಮ್ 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 ಹ್ಮ್
ಈಗ ನಿಮ್ ಕಾನ್ಸ್ಟೆನ್ಸಿ ಇದೆ, ರಘು ಬಂದ್ಬಿಟ್ಟು ರಘು ಹತ್ರ ಕೇಳಿದಾಗ ಪಿ ರಮೇಶ್ ನಂಗೆ ಆ ಲೆಕ್ಕ ಇಲ್ಲ, ಬೇರೆಯವ್ರ ಬಗ್ಗೆ ಮಾತಾಡಿ ಅಂದಾಗ ನಿಮ್ಗೆ ಹರ್ಟ್ ಆಗುತ್ತಲ್ಲ.
ಆಯ್ತು. ಹ್ಮ್ ಹ್ಮ್.
What ever you are, ನಿಮ್ಗೆ ಏನಿದೆಯೋ ಇಲ್ವೋ, what ಏನಿಲ್ಲ.
ಬಟ್ ಇವಳಿಗೆ ಇವಳು ಅನ್ಬೇಡ. ನನಗೆ ನೀನು ಆಂಟಿ ಅಂತಿದ್ದೆ ಅಥವಾ ಅಕ್ಕ ಅಂತಿದ್ದೆ.
ನಾನು ನೆವರ್ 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 ನಮ್ಗೆ ಮಾತಾಡ್ಸಿಲ್ಲ ರೀ 30 ವರ್ಷ ರೀ.
ಹ್ಮ್.
ಸುಳ್ಳು ಯಾಕೆ ಹೇಳ್ಬೇಕು ನನಗೆ? ನನಗೆ ಎಮ್ಮನ್ ಏನಿಲ್ಲ ಪಾಪ ರಬಿ
ಆಯ್ತು, ಅವನು ನಮ್ಮ ಆ ಹುಡುಗ ನನ್ನ ಮಗನಿಗಿಂತ ಒಂದು ವರ್ಷ ಚಿಕ್ಕವನವನು, ಹಂಗೆಲ್ಲ ಯಾಕೆ?
ಹಂಗ ನೋಡಿದ್ರೆ ಸಚಿನ್ ಸೇಮ್ ಅಂತ.
ಇಬ್ರು ಕ್ಲಾಸ್ಮೇಟು, ನನ್ನ ಮಗನು ಅವನು.
ಹಾಗಾದ್ರೆ ನಿಮ್ಗೆ ಯಾಕೆ ನಿಖಿಲ್ ಬಗ್ಗೆ ನೀವು ಅನ್ಕೊಂಡ್ ಪರವಾಗಿಲ್ಲ.
ನನ್ನ ನಿಖಿಲ್ ಬಗ್ಗೆ ನನಗಿಲ್ಲಯ್ಯ. ಈಗ ಈಗ ನಿಖಿಲ್ಗೆ ಈಗೇನು ನಿಖಿಲ್ಗೇನು ಈಗೇನು ನಿಲ್ಲೋ ಅವಶ್ಯಕತೆ ಇರಲಿಲ್ಲ. ನಿಮ್ಮಪ್ಪನಿಗೆ ಕೊಡ್ಬೋದಾಯ್ತು. ನಿಮ್ಮಪ್ಪನಿಗೆ ಕೊಟ್ಟಿದ್ರೆ ದೇವರ ಆಣೆ ಆಯಮ್ಮ ನಿಲ್ಲೋ ಅವಶ್ಯಕತೆ ಇರ್ತಿರ್ಲಿಲ್ವೇನೋ ಅನ್ನೋ ಇದು.
ಅಯ್ಯಮ್ಮ ನಿಲ್ತಾನೆ ಇರ್ಲಿಲ್ಲ, ಅಯ್ಯಮ್ಮ ನಿಲ್ತಾನೆ ಇಲ್ಲ ಬಿಡಿ. ಯಾಕಂದ್ರೆ ಗೌಡ್ ಕ್ಯಾಂಡಿಡೇಟ್ ಆಗಿದ್ರೆ ಅಯ್ಯಮ್ಮ ನಿಲ್ಲಕ್ಕೆ ಹೋಗ್ತಿರ್ಲಿಲ್ಲ.
ಹಾ ಹ್ಮ್. ಹಾ, ಅದನ್ನ ಹೇಳು.
ಆದ್ರೆ
ಹ್ಮ್ ಹ್ಮ್
ಅಂಬರೀಷ್ ಅನ್ನೋದ್ರಿಂದ 20 ವರ್ಷ ನಾವು ರಾಜಕೀಯದ ವನವಾಸ ಪಟ್ಟಿದ್ವಿ. 2008 ಇಸ್ವಿಲಿ ಈಗ ಏನು ಟಿಕೆಟ್ ತಪ್ಪಿಸಿದ್ರು, ಈಗ 2 ಸಲ ಸೋತಿರೋ ಟಿಕೆಟ್ ಕೊಡಬಾರ್ದು ಅಂತ ಹೇಳಿ ಇದೇ ಅಂಬರೀಷ್ ಸುರೇಶ್ ಗೌಡನ ಹತ್ರ HA ಒಂದು ಸೈಟ್ ತಗೊಂಡು
ಹ್ಮ್ ಹ್ಮ್ ಹ್ಮ್
ಸುರೇಶ್ ಗೌಡನ ತರ ಸಪೋರ್ಟ್ ಮಾಡಿದ್ದಾರೆ ಇವತ್ತು.
ಹ್ಮ್
ನಾನು ನಮ್ಮ ಮಮ್ಮಿ ಅಂಬರೀಷ್ ಹತ್ರಕ್ಕೆ ಹೋಗಿ ಮಾತಾಡಕ್ ಹೋದ್ರೆ ಈ Sumalatha ಹೇಳ್ತಾರೆ, ನೀನ್ ಎನಿಮಿ ಗಂಡ, ನೀನ್ ಎನಿಮಿ ಹೆಂಡತಿ, ನೀನ್ ಎನಿಮಿ ಮಗ ಬಂದಿರೋ ಅಂತ ಮಾತಾಡು ಅಂತ ಅಂತಾರಲ್ಲ, ನಮ್ಗೆ ಹರ್ಟ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್.
ಇವತ್ತು ನಮ್ಮ ಮಮ್ಮಿನೇ ಮೊನ್ನೆ ಹೇಳಿದ್ರು, ನಮ್ಮ ಮಮ್ಮಿ ಸುಳ್ಳು ಹೇಳ್ತಾರ ಹೋಗಿ.
ಹ್ಮ್ ಹ್ಮ್
ನಮ್ಮ ಮಮ್ಮಿ ಮೊನ್ನೆ ಅದನ್ನೇ ಹೇಳ್ತು, ನಾನು ನೀನು ಕೂತ ಚೆಕ್ಕು ನೀನ್ ಮರ್ತ್ಬಿಟ್ಟೆ, ಹಂಗಂತಾರಲ್ಲ, ನಿನ್ ಎನಿಮಿ ಹೆಂಡತಿ ಬಂದವ್ರೆ, ನಿನ್ ಎನಿಮಿ ಮಗ ಬಂದ ಭಿಕ್ಷೆ ಬಿಡಕ್ಕೆ, ಅವ್ರು ಏನ್ ಮಾತಾಡ್ತೀವಿ ನೋಡು ಅಂತ 2008 Election ಟೈಮ್ ಅಲ್ಲಿ ಟಿಕೆಟ್ ನಮ್ಗೆ ಮಿಸ್ ಆದಾಗ ಅದು ನಮ್ಗೆ ಎಷ್ಟು ಹರ್ಟ್ ಆಗಿರ್ಬೇಕು ನಮ್ಗೆ.
ಹ್ಮ್ ಹ್ಮ್ ಹ್ಮ್.
ಒಬ್ಬ ಕೆ ಎಸ್ ರಾಮಕೃಷ್ಣ ಮಗಳು ಆ ಶಿವರಾಮೇಗೌಡನ ಹೆಂಡತಿಯಾಗಿ ಹೋಗಿ ಅಂಬರೀಷ್ ಮನೆಗೆ ನನ್ನ ಗಂಡನ ಟಿಕೆಟ್ಗೆ ಸಹಾಯ ಮಾಡುವಂತ ಭಿಕ್ಷೆ ಬಿಡಕ್ ಹೋದಾಗ ಇವಾಗ ಅಂದ್ರೆ ನಮ್ಗೆ ಇಷ್ಟ ಆಗ್ಬೇಕು ಅವತ್ತು.
ಬಟ್ ನನಗನ್ಸುತ್ತೆ ಅಂಬರೀಷ್ ಅಣ್ಣ ಮಾತ್ರ ಯಾವತ್ತೂ ನಿಮ್ಮ ಅಪ್ಪನ ಬಗ್ಗೆ ಅದ್ರ ಬಗ್ಗೆ ಮಾತಾಡ್ದವನಲ್ಲ, ಮತ್ತು ಆತ ಎಂದೂ ದ್ವೇಷನೂ ಮಾಡಿದವನಲ್ಲ.
ಗುರು ಗುರು ದ್ವೇಷ ಮಾಡಿದ ನಿಮಿಷ ಗುರು, DK Shivakumar ಒಂದ್ ಸೈಟು,
ಮತ್ತು ಹ್ಮ್ ಹ್ಮ್
ಅಂಬರೀಷ್ ಸೈಟ್ ಇವತ್ತು ಇದೇ ಯಾರು ಸುರೇಶ್ ಗೌಡ ನಮ್ಮ JDS ಅಲ್ವಾ, ಅವನೇ ಬೇರೆ ಒಪ್ಕೊಂಡವ್ರೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಬ್ರು ಒಂದೊಂದು ಸೈಟ್ ನಾನೇ ರಿಜಿಸ್ಟರ್ ಮಾಡ್ಕೊಟ್ಟೆ, ಸೈಟ್ ಅಂತ ಇದಕ್ಕೇನಿದೆ?
ಹ್ಮ್
ಈ ಕೇಸ್ ಇದಕ್ಕೇನಿದೆ?
ಹ್ಮ್ ಆಯ್ತು. ಈಗ ಈಗ ಇಷ್ಟೊಂದು ದುಡ್ಡು ಎಲ್ಲ ತಂದ್ರು ಹೆಂಗೆ ಟ್ರಾನ್ಸ್ಫರ್ ಮಾಡ್ತಾರೆ?
ಗುರು, 100 ರೂಪಾಯಿ ಆಳಿಗೆ ಬಂದಾಯ್ತು ಒಳಿಕೆ.
ಆ
100 ರೂಪಾಯಿ ಆಳಿಗೆ ಬಂದಾಯ್ತು ಒಳಿಕೆ.
500 ರೂಪಾಯಿ ಒಂದೊಂದು ವೋಟರ್ಗೆ 21 ಲಕ್ಷ ವೋಟರ್ಸ್ಗೂ ಹಂಚ್ತಾರೆ ಅಂತಂದೆ ಮೊನ್ನೆ.
ಅದರಲ್ಲಿ 5 ಲಕ್ಷ ಕೊಟ್ಟರು, ಆ ಲೆಕ್ಕದಲ್ಲಿ ಕೊಟ್ಟರು.
ಅದರಲ್ಲಿ 5 ಲಕ್ಷ ಕೊಟ್ಟವ್ರ?
5 ಲಕ್ಷ ಕೊಟ್ಟರಲ್ಲ, ಅದರಲ್ಲೇ ಇದು ಹೋಗಿರೋದು.
ಹ್ಮ್.
ನೀನ್ ಕೈ ಮುಗಿತೀನಿ, ಏನಾದ್ರು
ಏ ನಿಂದೇನೋ ಸೌಂಡ್ ಕೇಳಿಸಲ್ಲಪ್ಪ ನಂಗೆ ಸರಿಯಾಗಿ.
ಹಲೋ,
ನಿಂದು ಎಲ್ಲ ಬಾತ್ರೂಮಲ್ಲಿ ಇದೆಯಾ?
ಬರ್ತಾ ಒಂದು ನಿಮಿಷ.
ಆಮೇಲೆ ಈಗ.